Chandrachud Shiva Shankara Parvati, Chandrachud Shiva Shankara Parvati, Ramana ನಿನಗೆ ನಮೋ ನಮೋ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ, ಚಂದ್ರಚೂಡ ಶಿವ ಶಂಕರ ಪಾರ್ವತಿ, ರಮಣ ನಿನಗೆ ನಮೋ ನಮೋ. ಸುಂದರ ಖರ ಪಿನಾಕಧರ ಹರ, ಸುಂದರ ಖರ ಪಿನಾಕಧರ ಹರ, ಗಂಗಾಧರ ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ, ಚಂದ್ರಚೂಡ ಶಿವ ಶಂಕರ ಪಾರ್ವತಿ, ರಮಣ ನಿನಗೆ ನಮೋ ನಮೋ.
ಜೈ ಪಾಂಡುರಂಗ ವಿಠಲ ಮಹಾರಾಜ್ ಕು ಜೈ. ಪನ್ನಾಪುರ ಗ್ರಾಮದ ಎಲ್ಲ ರೈತ ಬಾಂಧವರಲ್ಲಿ ಹಾಗೂ ಸರ್ವ ಸದ್ಭಕ್ತರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇವತ್ತಿನ ದಿವಸ ಶ್ರೀ ಪಾಂಡುರಂಗ ವಿಠಲ ದೇವಸ್ಥಾನ ಜಾಗವನ್ನು ಗುರುತಿಸುವುದಕ್ಕಾಗಿ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಊರಿನ ಸರ್ವ ಸದಸ್ಯರು ಹಾಗೂ ಸರ್ವ ಭಕ್ತಾದಿಗಳು, ಎಲ್ಲ ರೈತ ಬಾಂಧವರು ಈ ಜಾಗವನ್ನು ಗುರುತಿಸುವುದಕ್ಕಾಗಿ ಹಾಗೂ ರುಕ್ಮಿಣಿ ದೇವಿಯ ಪಾಂಡುರಂಗ ರುಕ್ಮಿಣಿ ದೇವಿಯ ಜಾಗವನ್ನು ಗುರುತಿಸುವುದಕ್ಕಾಗಿ ಕಾರ್ಯಕ್ರಮ. ಅದಕ್ಕಾಗಿ ನಮ್ಮ ಪನ್ನಾಪುರದಲ್ಲಿ ಪಾಂಡುರಂಗನ ದೇವಸ್ಥಾನ ಮಾಡುವುದಾಗಿ ಎಲ್ಲ ಸರ್ವ ಸದಸ್ಯರು ಹಾಗೂ ಸರ್ವ ಭಕ್ತಾದಿಗಳು, ಪನ್ನಾಪುರ ಗ್ರಾಮದ ಎಲ್ಲ ರೈತ ಬಾಂಧವರು ಈ ಜಾಗವನ್ನು ಗುರು ಗುರುತಿಸಿದ್ದಾರೆ. ಈ ಗುಡಿಯನ್ನು ಮಾಡಬೇಕಾಗಿ ಎಲ್ಲ ಸಕಲ ಸದ್ಭಕ್ತರು ಅಂದುಕೊಂಡು ಈ ಗುಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಾಗಿ ಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಪನ್ನಾಪುರ ಗ್ರಾಮದಲ್ಲಿ ಬ್ಯಾನರ್ ಹಾಕಿದ್ದೇವೆ ಗುಡಿ ಕಟ್ಟುವುದಕ್ಕಾಗಿ. ಎಲ್ಲ ಸರ್ವ ಭಕ್ತಾದಿಗಳ ಸರ್ವ ಸದಸ್ಯರು ಸಹಕಾರ ಇರಬೇಕಾಗಿ ಕೋರಿಕೊಳ್ಳುತ್ತೇವೆ.
ಸಹಕಾರ ಇರಬೇಕು.
ರಂಗ ಹಾಗೂ ರುಕ್ಮಿಣಿ ದೇವಿ ವಿಠಲ್ ಮಹಾರಾಜ್ ಕಿ ಜೈ.
ಆ, ಈ ದಿನ ಒಂದು ಒಳ್ಳೆಯ ದಿನ ಎಂದು ಗಣೇಶ ಚತುರ್ಥಿ ಹಾಗೂ ಒಂದಿನ ಶುಭ ಸಂದರ್ಭದಲ್ಲಿ ಪಾಂಡು ಭಕ್ತಾದಿ ಸಮಸ್ತ ರೈತರು ಬ್ಯಾನರ್ ಹಾಕಿ ಎಲ್ಲ ಸಂಘ ಸಂಸ್ಥೆಯವರು ಇವರಿಗೆ ಸಹಕಾರ ಮಾಡಿ ಪನ್ನಾಪುರ ಗ್ರಾಮದಲ್ಲಿ ನೂತನವಾಗಿ ಪಾಂಡುರಂಗ ಹಾಗೂ ರುಕ್ಮಿಣಿ ದೇವಿಯ ದೇವಸ್ಥಾನವನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ಮಾತಾಡಿದಾಗ ಈ ಥರ ಜಾಗವನ್ನು ಗುರುತಿಸಿದ್ದೇವೆ. ಆದ ಕಾರಣ ಎಲ್ಲ ಪಾಂಡುರಂಗ ಭಕ್ತಾದಿಗಳು ಹಾಗೂ ಎಲ್ಲ ಊರಿನ ಗುರು ಹಿರಿಯರು ಹಾಗೂ ಎಲ್ಲ ಆ, ಸರ್ವ ಸದಸ್ಯರು ಕೂಡ ಪಾಂಡುರಂಗ ದೇವಸ್ಥಾನವನ್ನು ನಿರ್ಮಾಣ ಮಾಡಲಿಕ್ಕೆ ಸಹಕಾರ ಹಾಗೂ ಸಹಾಯವನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ.